Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೇಸುವಿಗೆ ನೀವು ಪ್ರಿಯರು ಮತ್ತು ಸ್ವೀಕೃತರಾಗಿದ್ದೀರಿ. ಇಂದಿನ ವಾಚನದಲ್ಲಿ ಯೇಸು ಸಮಾಜದಿಂದ ಬಹಿಷ್ಕೃತನಾದ ಸುಂಕ ವಸೂಲಿ ಮಾಡುತ್ತಿದ್ದ ಮತ್ತಾಯನು ಉಕ್ಕಡದಲ್ಲಿ ಕುಳಿತಿರುವಾಗ ನನ್ನನ್ನು ಹಿಂಬಾಲಿಸು ಎಂದು ಕರೆದರು. ಮಾತ್ರವಲ್ಲ, ಅವನ ಮನೆಯಲ್ಲಿ ಊಟ ಮಾಡಿದರು. ಮಾತ್ರವಲ್ಲ, ಅವನ ಪರವಾಗಿ ಮಾತಾಡಿ ಅವನ ವಿರುದ್ಧ ಮಾತಾಡುವ ಫರಿಸಾಯ ಧರ್ಮಶಾಸ್ತ್ರಿಗಳ ಬಾಯಿಯನ್ನು ಮುಚ್ಚಿಸಲು ಯೇಸು ಅಲ್ಲಿ ಕಾರ್ಯ ಮಾಡಿದರು. ಅತೀ ಶ್ರೇಷ್ಠ ಉನ್ನತ ಭರವಸೆಯ ಮಾತುಗಳಿಂದ ತಾವು ಬಂದಿರೋದು ಯಾರಿಗಾಗಿ ಮತ್ತು ಅವರಿಗೆ ಮನುಷ್ಯರಿಂದ ಏನು ಬೇಕು ಎಂಬುದಾಗಿ ಸ್ಪಷ್ಟಪಡಿಸಿದರು. ನಾನು ಬಂದಿರುವುದು ಧರ್ಮಿಷ್ಠರಿಗಾಗಿ ಅಲ್ಲ, ಪಾಪಿಗಳಿಗಾಗಿ. ವೈದ್ಯನ ಅವಶ್ಯಕತೆ ಇರುವುದು ರೋಗಿಗೆ, ಆರೋಗ್ಯವಂತರಿಗಲ್ಲ ಎಂಬುದಾಗಿ ಯೇಸು ಇಲ್ಲಿ ಮಾತಾಡಿದರು. ಪ್ರಿಯರೇ, ಪಾಪದ ಬಂಧನದಲ್ಲಿರುವ ಸಕಲ ಮಾನವರಿಗಾಗಿ ಯೇಸು ಈ ಧರೆಗೆ ಬಂದರು. ಯೇಸು ಅವಶ್ಯಕತೆ ಎಲ್ಲ ಪಾಪಿಗಳಿಗಿದೆ. ಯಾಕಂತೇಳಿದರೆ ಎಲ್ಲರೂ ಪಾಪಿಗಳೇ, ದೇವದತ್ತ ಮಹಿಮೆ ಕಳೆದುಕೊಂಡವರೇ, ನೀತಿವಂತರು ಒರುವರು ಇಲ್ಲ, ಧರ್ಮಿಷ್ಠರು ಒಬ್ಬರೂ ಇಲ್ಲ. ಪಾಪಿಯಾದ ಮನುಷ್ಯನಿಗೆ ತನ್ನ ಸ್ವಂತ ಪುಣ್ಯ ಕಾರ್ಯದಿಂದ ಉದ್ಧಾರ ಪಡೆಯಲು ಸಾಧ್ಯವಿಲ್ಲ. ಆದರೆ ಯೇಸು ಪಾಪವೆಂಬ ಆ ಸುಂಕ ವಸೂಲಿ ಮಾಡುವ ಉಕ್ಕಡದಲ್ಲಿ ಕುಳಿತಿರುವ ಮತ್ತಾಯನಿಗೆ ನನ್ನನ್ನು ಹಿಂಬಾಲಿಸು ಎಂದು ಕೇಳಿದಾಗ ಅವನು ಎಲ್ಲ ಬಿಟ್ಟು ಯೇಸುವಿನ ಹಿಂದೆ ನಡೆದ. ನನಗೆ ಯೇಸುವಿನ ಅವಶ್ಯಕತೆ ಇದೆ, ನಾನು ಆತ್ಮದಲ್ಲಿ ಸತ್ತಿದ್ದ ಪಾಪಿಯಾಗಿದ್ದೇನೆ, ನನ್ನ ಆತ್ಮದಲ್ಲಿ ರೋಗವಿದೆ, ನನಗೆ ಜೀವೋದ್ಧಾರ ಯೇಸುವಿಂದ ಮಾತ್ರ ಸಿಗಲು ಸಾಧ್ಯ, ನನ್ನ ಸ್ವಂತ ಪುಣ್ಯ ಕಾರ್ಯಗಳಲ್ಲಿ ಇದು ಸಾಧ್ಯವಿಲ್ಲ ಎಂಬುದಾಗಿ ಮತ್ತಾಯ ಅರಿತುಕೊಂಡ. ನನಗೆ ಯೇಸು ಜೀವೋದ್ಧಾರ ಕೊಡಲು ಶಕ್ತರು ಎಂಬ ಸತ್ಯವನ್ನು ಆತ ವಿಶ್ವಾಸಿಸಿದ, ಯೇಸುವನ್ನು ಹಿಂಬಾಲಿಸಿದ. ಆದರೆ ಅಲ್ಲಿರುವ ಫರಿಸಾಯರು, ಧರ್ಮಶಾಸ್ತ್ರಿಗಳು ಅವರು ಅಂದ್ಕೊಂಡ್ರು, ನಾವು ಧರ್ಮವನ್ನು, ಯಹೂದ್ಯ ಧರ್ಮವನ್ನು ಫಾಲೋ ಮಾಡ್ತಾ ಇದ್ದೇವೆ, ನಮ್ಮಲ್ಲಿ ಧರ್ಮನಿಷ್ಠೆ ಇದೆ, ನಾವು ದಿವಸಕ್ಕೆ 3 ಸಲ ಪ್ರಾರ್ಥನೆ, ಉಪವಾಸ ಮಾಡ್ತೇವೆ, ದಾನ ಧರ್ಮ ಮಾಡ್ತೇವೆ, ಬಲಿ ಅರ್ಪಣೆಗಳನ್ನು ಸಲ್ಲಿಸುತ್ತೇವೆ, ನಮ್ಮ ಉದ್ಧಾರವಾಗುತ್ತೆ, ನಮ್ಮನ್ನು ಯೇಸು ದೇವರು ಉದ್ಧರಿಸುತ್ತಾರೆ ಅಂತ ಅಂದ್ಕೊಂಡ್ರು. ಆದರೆ ಪ್ರಿಯರೇ, ಅವರ ಧರ್ಮನಿಷ್ಠೆ ಅವರನ್ನು ಉದ್ಧಾರ ಮಾಡಲು ಆಗೋದಿಲ್ಲ ಎಂದು ಆ ಸತ್ಯವನ್ನು ಅವರು ಗ್ರಹಿಸಿಕೊಂಡಿಲ್ಲ. ಉದ್ಧಾರ ಯೇಸು ಕ್ರಿಸ್ತರಿಂದ ಮಾತ್ರ ಸಾಧ್ಯ ಎಂಬ ಸತ್ಯವನ್ನು ಅವರು ತಿಳಿದೇ ಹೋದರು. ಆದರೆ ಸಂತ ಪೌಲರು ತೀತನಿಗೆ ಬರೆದ ಪತ್ರ 3ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ತಿಳಿಸುತ್ತಾರೆ. ನಾವು ಪಾಪಿಗಳಾಗಿರುವಾಗಲೇ ಕ್ರಿಸ್ತ ಯೇಸು ನಮ್ಮನ್ನು ಉದ್ಧರಿಸಿದರು. ನಮ್ಮ ಸ್ವಂತ ಪುಣ್ಯ ಕಾರ್ಯಗಳು ಈ ಉದ್ಧಾರವನ್ನು ತರಲಿಲ್ಲ. ಪಾಪಿಗಳಾದ ನಮ್ಮನ್ನು ಸ್ವಂತವಾಗಿಸಲು, ಸ್ವಂತ ಸೊತ್ತನ್ನಾಗಿಸಲು, ರಾಜ ಯಾಜಕರು, ದೇವರಿಗೆ ಆಯ್ಕೆಯಾದ ಸ್ವಂತ ಜನ ಮಾಡಲು ಯೇಸು ತಮ್ಮ ಶಿಲುಬೆಯ ಮರಣ ಮತ್ತು ಪುನರುತ್ಥಾನದ ಮುಖಾಂತರ ಆ ಕಾರ್ಯವನ್ನು 2000 ವರ್ಷದ ಹಿಂದೆಯೇ ಮಾಡಿದ್ದಾರೆ. ಆ ಮತ್ತಾಯನು ಈ ಸತ್ಯವನ್ನು ವಿಶ್ವಾಸಿಸಿದ, ಯೇಸುವಿನ ನಿಜವಾದ ಶಿಷ್ಯನಾದ. ಇವತ್ತು ನಮ್ಮ ಸ್ವಂತ ಬುದ್ಧಿಯನ್ನು ಬದಿಗಿಟ್ಟು ಪ್ರಿಯರೇ, ನಮಗೆ ಯೇಸು ಅವಶ್ಯಕತೆ ಇದೆ ಎಂಬ ಸತ್ಯವನ್ನು ಗ್ರಹಿಸಿಕೊಳ್ಳೋಣ. ಕೇವಲ ಯೇಸು ಭಕ್ತರಾಗಿ ನಾವು ಪ್ರಾರ್ಥನೆ ಉಪವಾಸ ಮಾಡೋದು ಬೇಡ. ನಿಜವಾದ ಯೇಸುವಿನ ಶಿಷ್ಯರಾಗಿ ಯೇಸು ಹಿಂಬಾಲಕರಾಗೋಣ. ಆಮೇನ್. Praise the Lord.